ಅಸಲಿ ಮಂಗಳಮುಖಿಯರಿಂದ ನಕಲಿ ಮಂಗಳಮುಖಿಯರಿಗೆ ಗೂಸ ನೀಡಿದ ಘಟನೆ ದಾವಣಗೆರೆಯಲ್ಲಿ ನಡೆದಿದೆ. ನಗರದ ಗಡಿಯಾರ ಕಂಬದ ಬಳಿ ಇಂದು ಮಧ್ಯಾಹ್ನ ಅಸಲಿ ಮಂಗಳಮುಖಿಯರು ಆಟೋದಲ್ಲಿ ಹೋಗುವಾಗ ಜ್ಯೂಸ್ ಅಂಗಡಿ ಮುಂದೆ ಈ ನಕಲಿ ಮಂಗಳಮುಖಿಯರನ್ನ ನೋಡಿದ್ದಾರೆ. ತಕ್ಷಣ ಅಲ್ಲೇ ಅವರನ್ನ ಹಿಡಿದು ಥಳಿಸಿದ್ದಾರೆ. ಅಲ್ಲದೆ ಅವರು ಮಂಗಳಮುಖಿಯರೇ ಅಲ್ಲ, ಬೆಂಗಳೂರಿನ ಕೆಲ ಗಂಡಸರು ಪ್ಯಾಂಟ್ ಮೇಲೆ ಈ ರೀತಿ ಮಹಿಳೆಯರ ಉಡುಗೆಯನ್ನ ತೊಟ್ಟು ಮಂಗಳಮುಖಿಯರ ವೇಷವನ್ನ ಧರಿಸಿದ್ದಾರೆ. ಇವರು ಹೈವೇಗಳಲ್ಲಿ ರಾತ್ರಿ ವೇಳೆ ಅಮಾಯಕರನ್ನ ಹೊಡೆದು ಬಡೆದು ಹಣವನ್ನ ಲೂಟಿ ಮಾಡ್ತಾರೆ. ಇತ್ತೀಚೆಗೆ ಅಂದ್ರೆ ಕಳೆದ ಒಂದು ತಿಂಗಳಿಂದ ನಗರದಲ್ಲೂ ಭಿಕ್ಷಾಟನೆ ಅದು ದೌರ್ಜನ್ಯದಿಂದ ಮಾಡ್ತಿದ್ದಾರೆ ಅಂತ ಅಸಲಿ ಮಂಗಳಮುಖಿಯರು ಗೂಸ ಕೊಟ್ಟು ನಕಲಿ ಆಸಾಮಿಗಳನ್ನ ಬಸವನಗರ ಪೊಲೀಸರಿಗೆ ಒಪ್ಪಿಸಿದ್ದಾರೆ. ಸದ್ಯ ನಕಲಿ ಮಂಗಳಮುಖಿಯರು ಬಡಾವಣೆ ಪೊಲೀಸರ ಅತಿಥಿಗಳಾಗಿದ್ದಾರೆ.
ನಮ್ಮಂತ ಹೆಸರು ಕೆಟ್ಟ ಮಾಡ್ತಾ ಇದ್ದಾನೆ ಹುಡುಗ ಇವನು ನೋಡ್ರಿ.
ಅಲ್ರಿ, ಎಲ್ಲಾ ಅಂಗಡಿಯಲ್ಲೂ ಕೊಟ್ಟಿಲ್ಲ ಅಂದ್ರೆ ಇದು ಬೈಯೋದು ಆ ತರ ಮಾಡ್ತಾರೆ. ನಮ್ಗೆ ದಾವಣಗೆರೆಯಲ್ಲಿ ಬಾಳ ಕ್ರಾಸ್ ಅಂತ ಇದೆ, ಅಲ್ಲಿ ಹೆಸರು ಕೆಟ್ಟ ಮಾಡ್ತಾ ಇದ್ದಾರೆ.
ನೋಡ್ರಿ ಗಂಡ್ಸು ಗಂಡ್ಸು ನೋಡಿ ಈ ತರ ನೋಡ್ರಿ, ಗಂಡ್ಸ್ ನೋಡ್ರಿ ಇಲ್ಲಿ ಆದ್ಮಿ देखो
ನೋಡಿ, ಗಂಡ್ಸು ಇವ್ರೇ ನಮ್ಮಂಗಿದಾನ ಹೇಳಿ?
देखो ऊपर कपड़ा पहना देखो.
ನಮ್ಮಂತ ಮಂಗಳಮುಖಿ ಹೆಸರು ಹಾಳ್ ಮಾಡಕ್ ಬರ್ತೀರಾ? ಹಾಳ್ ಮಾಡಕ್ ಬರ್ತೀರಾ? ಹಾಳ್ ಮಾಡಕ್ ಬರ್ತೀರಾ? ಅಲ್ರಿ,
ಅವ್ರ ಕಡೆಯಿಂದ ಎಲ್ಲ ಮಂಗಳಮುಖಿ ಹೆಸರು ಕೆಟ್ಟ ಹೋಗುತ್ತೆ.
ದುಡ್ಡು ಕೊಟ್ಟಿಲ್ಲ ಅಂದ್ರೆ ಪರ್ಸ್ ಎತ್ಕೊಳೋದು, ಹುಡ್ಗಿರ್ಗೆಲ್ಲ ಕಾಡ್ಸೋದು, ಇವರಿಂದ ಮಂಗಳಮುಖಿಯರ ಹೆಸರು ಕೆಟ್ಟದು.
ಮೊಬೈಲ್ ಕತ್ಕೊಳೋದು
ಈ ಕಲೆಕ್ಷನ್ ಹೋಗ್ರಿ, ಅಲ್ಲಿ ನಮ್ಮ ಹೆಸರು ಏನಂತ ಗೊತ್ತಾ ನಿಮ್ಮಂತ ಏನ್ ಎಂತೆಂತ ಮಾಡ್ತಾ ಇದಾರೆ ಅಂತ.
ಈ ತರ ಮಾಡ್ಬಾರ್ದು. ದುಡ್ಡಿಗೆ ದುಡಿಯಕ್ ಹೋಗ್ಬೇಕು ಕೆಲ್ಸಕ್ಕೆ. ದೇವಸ್ಥಾನ ನೋಡಿ ಎಲ್ಲ ಗಂಡ್ಸು ನೋಡ್ರಿ, ಇದು ಎಲ್ಲ ಬೇಕಾ?
ಮದ್ವೆ ಆಗಿದೆ,
ಇದು ಎಲ್ಲ ಇಷ್ಟ
ವೇಷ.
ನೋಡ್ರಿ, ಎದಕ್ ಬೇಕಿದು ವೇಷ? ಗಂಡ್ಸ್ ನನ್ ಮಗ
ದುಡಿಯಕ್ಕೋಸ್ಕರ ಆಗಿದಿಲ್ದಕ್ಕೆ ಸೀರೆ ಉಟ್ಕೊಂತಾರೆ ಇಂತ.
ಬೆಂಗಳೂರಿಂದ ಅಲ್ಲಿಂದ ಓಡ್ ಬರ್ತಾರೆ ಬೇವರ್ಸಿಗಳು ಇಲ್ಲಿಗೆ.
ಅಲ್ಲ, ಮದ್ವೆ ಆಗಿದ್ದೆ, ಒಂದೇ ಮದ್ವೆ ಆಗಿದೆ, ಮದ್ವೆ ಹೆಂಡತಿ ಮಕ್ಳಿಗೆ ಸಾಕಕ್ಕಾಗಲ್ಲಕ್ಕೆ ಡ್ರೆಸ್ ಉಟ್ಕೊಂತಾನೆ.
ನೋಡ್ರಿ ಗಂಡ್ಸು ಶಾಪು
ಮೇಲೆ ಈ ತರ ಎಲ್ಲ
ಸ್ಟೇಷನ್ಗೆ ಕರ್ಕೊಂಡು ಹೋಗ್. ये आदमी है, आदमी आदमी लौड़ा ಗಂಡ್ಸ್ ನನ್ ಮಗ, ಗಂಡ್ಸ್ ನನ್ ಮಗ, ಗಂಡ್ಸ್ ನನ್ ಮಗ ಮಂಗಳಮುಖಿ ಹೆಸರು ಕೆಟ್ಟ ಮಾಡ್ತೀಯಾ?
ಪ್ಯಾಂಟ್. ಸೊ ನೋಡಿ, ಇವರು ಮಂಗಳಮುಖಿ ಅಂತ
देखो ये आदमी है, देखो ये शर्ट डाला है, देखो पैंट डाला है, सब आदमी है, आदमी लौड़ा हिजड़ों का नाम बदनाम करते हैं आदमी लौड़े.
ಸರ್, ಇವ್ರು ಮಂಗಳಮುಖಿ ಅಂತ ಹೇಳ್ಕಂತಾನೆ. ನೋಡಿ, ಪ್ಯಾಂಟ್ ಶರ್ಟ್ ಹಾಕೊಂಡು ನಮ್ದೆಲ್ಲ ಹೆಸರು ಹಾಳ್ ಮಾಡ್ತಾನೆ. ಎದಳು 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 ಮಗ.
देखो देखो आदमी है, ಹುಡುಗ ಹುಡುಗ ನಮ್ಮ ಹೆಸರ ನಮ್ಮಂತ ಹೆಸರು ಕೆಟ್ಟ ಮಾಡ್ತಾ ಇದ್ದಾನೆ ಹುಡುಗ ಇವನು ನೋಡ್ರಿ.
ಎಳೆ ಹುಡುಗರಿ, ಮದುವೆ ಆಗಿದ್ದ ಒಂದು ಮಕ್ಳು ಮರಿ. ಅಲ್ರಿ, ಎಲ್ಲಾ ಅಂಗಡಿಯಲ್ಲೂ ಕೊಟ್ಟಿಲ್ಲ ಅಂದ್ರೆ ಇದು ಬೈಯೋದು ಆ ತರ ಮಾಡ್ತಾರೆ.
ನೋಡ್ರಿ ನೋಡ್ರಿ ಗಂಡ್ಸು ಗಂಡ್ಸು ನೋಡಿ ಈ ತರ ನೋಡ್ರಿ, ಗಂಡ್ಸ್ ನೋಡ್ರಿ ಇಲ್ಲಿ ಆದ್ಮಿ है, देखो
ನಮ್ಗೆ ದಾವಣಗೆರೆಯಲ್ಲಿ ಬಾಳ ಕ್ರಾಸ್ ಅಂತ ಇದೆ, ಅಲ್ಲಿ ಹೆಸರು ಕೆಟ್ಟ ಮಾಡ್ತಾ ಇದ್ದಾರೆ. ಸೊ ಇವ್ರೇ ನಮ್ಮಂಗಿದಾನ ಹೇಳಿ?
देखो ऊपर कपड़ा पहना देखो.
ನಮ್ಮಂತ ಮಂಗಳಮುಖಿ ಹೆಸರು ಹಾಳ್ ಮಾಡಕ್ ಬರ್ತೀರಾ? ಹಾಳ್ ಮಾಡಕ್ ಬರ್ತೀರಾ?